ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Sri S K creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishya ದಲ್ಲಿ ನವಗ್ರಹಗಳು, ಹನ್ನೆರಡು ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹು ಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. ಇಪ್ಪತ್ತೇಳು ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ ನಾಲ್ಕು ನಾಲ್ಕು ಪಾದಗಳು, ಹೀಗೆ ನೂರ ಎಂಟು ಪಾದಗಳು. ಈ ಇಪ್ಪತ್ತೇಳು ನಕ್ಷತ್ರಗಳನ್ನು ಒಂಬತ್ತು ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. ಮೂರು ಮೂರು ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishya ದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ ನಕ್ಷತ್ರ ಉದಯ ಆಗುತ್ತೋ ಅದು ಜನ್ಮ ನಕ್ಷತ್ರ ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು ಇಪ್ಪತ್ತೇಳು ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂತಹ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ.
ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾ ಇರಿ ಹಾಗೂ ಬೆಂಬಲಿಸ್ತಾ ಇರಿ.
ನಕ್ಷತ್ರಗಳಲ್ಲಿ ಚರನಕ್ಷತ್ರ ಆಗಿರುವಂಥದ್ದು ಹದಿನೈದನೆಯ ನಕ್ಷತ್ರ ಆಗಿರುವಂತಹ swathi nakshatra. ಈ ನಕ್ಷತ್ರದ ತತ್ವ ಅಗ್ನಿ. ಇದರ ನಾಡಿ ಅಂತ್ಯನಾಡಿ, ಗಣ ದೇವಗಣ, ಅಕ್ಷರ ರು ರೇ ರೋ ತ. ದಶಾಕಾಲ ಹದಿನೆಂಟು ವರ್ಷಗಳು. ಇದರ ನಾಲ್ಕು ಪದಗಳು ತುಲಾರಾಶಿಯಲ್ಲಿ ಬರುತ್ತೆ. ಇದರ ಅಧಿಪತಿ ರಾಹು. ಕಾಲಪುರುಷನ ಎದೆಯನ್ನು ಇದು ಸೂಚಿಸುತ್ತೆ. ಇದರ ಲಿಂಗ ಹೆಣ್ಣು, ಗಣ ದೇವಗಣ, ಗುಣ ತಮಸ್ ಗುಣನೂ ಇರುತ್ತೆ, ಸತ್ವಗುಣನೂ ಇರುತ್ತೆ. ದೇವತೆ ವಯ. ಪ್ರಾಣಿಗಳಲ್ಲಿ ಗಂಡು ಎಮ್ಮೆ ಇದನ್ನು ಸೂಚಿಸುತ್ತೆ, ಅಂದರೆ ಕೋಣ ಅಂತ ಹೇಳಿ ತಗೋಬೋದು. ಭಾರತೀಯ ರಾಶಿಚಕ್ರ ಅಂದರೆ ಭಾರತೀಯ Jyothishya ದಲ್ಲಿ ತುಲಾ ರಾಶಿಯ ಮೂವತ್ತು ಡಿಗ್ರಿಯಲ್ಲಿ ಆರನೆಯ ಡಿಗ್ರಿಯಿಂದ ಇಪ್ಪತ್ತು ಡಿಗ್ರಿಯವರೆಗೂ ಇದು ವ್ಯಾಪಿಸಿದೆ. ಈ ನಕ್ಷತ್ರದವರು ತಮ್ಮ ಆಲೋಚನೆಗಳನ್ನು ಸಂವಹನ ಮಾಡಲು ಮತ್ತು ವ್ಯಕ್ತಪಡಿಸಲು ತುಂಬ ಚೆನ್ನಾಗಿರ್ತಾರೆ. ಇವರು ಅತ್ಯುತ್ತಮವಾದಂತಹ ಕಲಾವಿದರಾಗುವಂತಹ ಸಾಧ್ಯತೆಯೇ ಹೆಚ್ಚು. ಯಾವಾಗಲೂ ಕುತೂಹಲದಿಂದ ಕೂಡಿರ್ತಾರೆ ಮತ್ತು ಹೊಸ ವಿಷಯಗಳನ್ನು ಕಲಿಯೋದಕ್ಕೆ ಸಿದ್ಧ ಆಗಿರ್ತಾರೆ. ಅರ್ಥಗರ್ಭಿತವಾದಂತಹ ಮತ್ತು ಅತ್ಯುತ್ತಮವಾದಂಥ ಪ್ರವೃತ್ತಿ ಹೊಂದಿರ್ತಾರೆ. ಕೆಲವೊಮ್ಮೆ ಆಳವಿಲ್ಲದ ಮತ್ತು ಅಹಂಕಾರ, ಅಂದರೆ ಆಳವಿರಲ್ಲ ಅವರು ಒಂದು ವಿದ್ಯೆ ಯಾವುದಾದ್ರೂ ಹೊಂದಿದ್ರೆ, ಮತ್ತು ಅಷ್ಟೇ ಅಹಂಕಾರ ಕೂಡ ಹೊಂದಿದವರಾಗಿರ್ತಾರೆ. ಈ ಸ್ವಾತಿ ನಕ್ಷತ್ರದವರಿಗೆ ಪರಿಹಾರ ಅಂತಂದರೆ ಅರ್ಜುನ್ ಮರ ಇವರಿಗೆ ಸೂಕ್ತವಾದಂತಹ ವೃಕ್ಷ ಆಗಿರ್ತದೆ. ಇದಕ್ಕೆ ಪ್ರಾರ್ಥನೆಯನ್ನು ಸಲ್ಲಿಸಿ ಅದರ ಒಂದು ಸಣ್ಣ ತೊಗಟೆಯನ್ನು ಇಟ್ಕೊಳ್ಳೋದ್ರಿಂದ ಕಷ್ಟಗಳು ದೂರ ಆಗ್ತವೆ. ಅಲ್ಲದೆ ಈ ನಕ್ಷತ್ರದ ಜನಗಳಿಗೆ ಯೋಗಕ್ಷೇಮಕ್ಕೆ ಇದು ಸಹಾಯವನ್ನು ಮಾಡ್ತದೆ. ಇದಾಗಿತ್ತು ಸ್ವಾತಿ ನಕ್ಷತ್ರದ ವಿಚಾರ. ಎಲ್ಲರೂ ನೋಡ್ತಾ ಇರಿ Shri S K creations YouTube channel. ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು. ವಸುದೈವ ಕುಟುಂಬಕಂ.